MiG twenty one ಭಾರತೀಯ ವಾಯುಸೇನೆಯ ಒಂದು ಕಾಲದ ಬಲಿಷ್ಠ ಯುದ್ಧ ವಿಮಾನ. ಅದೆಷ್ಟೋ ಕಾರ್ಯಾಚರಣೆ, ಯುದ್ಧಗಳನ್ನು ಯಶಸ್ವಿಯಾಗಿ ಪೂರೈಸಿದ ಹಿರಿಮೆ ಈ ಮಿಗ್ ಟ್ವೆಂಟಿ ಒನ್ಗಿದೆ. ಆದರೆ ಇದೇ ಮಿಗ್ ಟ್ವೆಂಟಿ ಒನ್ ಫೈಟರ್ ಜೆಟ್ಗೆ ಈಗ ವಯಸ್ಸಾಗಿದೆ. ಹಾರಾಟ ಮತ್ತು ಹೋರಾಟದ ಶಕ್ತಿಯನ್ನು ಇದು ಕಳೆದುಕೊಂಡಿದೆ. ಅಪಘಾತಗಳ ಅಪಖ್ಯಾತಿಗೂ ಇದು ಕಾರಣವಾಗಿದೆ. ಹಾರುವ ಶವಪೆಟ್ಟಿಗೆ ಅಂತ ಹಲವರು ಕರೆದಿದ್ದುಂಟು. ಹೀಗಾಗಿ ಬಾನಂಗಳದಲ್ಲಿ ಆರ್ಭಟಿಸ್ತಾ ಇದ್ದ ಮಿಗ್ ಟ್ವೆಂಟಿ ಒನ್ಗೆ ಬೀಳ್ಕೊಡುಗೆ ಕೊಡುವ ನಿರ್ಧಾರಕ್ಕೆ ಭಾರತೀಯ ವಾಯುಸೇನೆ ಬಂದಿದೆ ಎನ್ನಲಾಗ್ತಾ ಇದೆ. ಎಸ್, ಭಾರತೀಯ ವಾಯುಸೇನೆಯಲ್ಲಿ ಮಿಗ್ ಟ್ವೆಂಟಿ ಒನ್ ಸಲ್ಲಿಸಿದ್ದು ಬರೋಬ್ಬರಿ ಅರವತ್ತು ವರ್ಷಗಳ ಕಾಲ ಸೇವೆಯನ್ನ. ಇಂಡಿಯನ್ ಏರ್ಫೋರ್ಸ್ನ MiG twenty one fighter jet ವಿಮಾನದ ಇತಿಹಾಸ ಪುಟಕ್ಕೆ ಸೇರಲಿದೆ. ಈ ವಿಮಾನಕ್ಕೆ ಚಂಡೀಗಢದಲ್ಲಿ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಪ್ರೀತಿಯ ವಿದಾಯವನ್ನ ಹೇಳಲಾಗುತ್ತೆ ಎನ್ನಲಾಗ್ತಾ ಇದೆ. ಮಿಗ್ ಫೈಟರ್ ಅನ್ನ ಹಿಂದಕ್ಕೆ ತೆಗೆದುಕೊಳ್ಳುವ ನಿರ್ಧಾರದಿಂದ ಭಾರತ ವಾಯುಪಡೆಯ ಯುದ್ಧ ವಿಮಾನಗಳ ಸಂಖ್ಯೆ ಕೂಡ ಇಳಿಕೆಯಾಗಲಿದೆ. ಮಿಗ್ ಟ್ವೆಂಟಿ ಒನ್ ವಿಮಾನಕ್ಕೆ ಹಾರುವ ಶವಪೆಟ್ಟಿಗೆ ಎನ್ನುವ ಅಪಖ್ಯಾತಿಯೂ ಇತ್ತು. ಇತ್ತೀಚಿನ ದಿನಗಳಲ್ಲಿ ಸತತವಾಗಿ ಅಪಘಾತ ಸಂಭವಿಸ್ತಾ ಇತ್ತು. ಹಾಗಾದ್ರೆ ಮಿಗ್ ಫೈಟರ್ ಜೆಟ್ಗಳನ್ನ ಇಂಡಿಯನ್ ಏರ್ಫೋರ್ಸ್ ಖರೀದಿ ಮಾಡಿದ್ದು ಎಲ್ಲಿಂದ, ಇದರ ಇತಿಹಾಸ ಏನು, ಹಾಗಾದ್ರೆ ಯಾವೆಲ್ಲ ಕಾರ್ಯಾಚರಣೆಯಲ್ಲಿ ಈ ವಿಮಾನ ಪರಾಕ್ರಮವನ್ನ ಮೆರೆದಿತ್ತು, ಎಳೆ ಎಳೆಯಾಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. Mikoyan Gurevich MiG twenty one ಇದು ಸೂಪರ್ಸಾನಿಕ್ ಫೈಟರ್ ಜೆಟ್ ಮತ್ತು ಇಂಟರ್ಸೆಪ್ಟರ್ ವಿಮಾನ. ಇದನ್ನ ಸೋವಿಯತ್ ಒಕ್ಕೂಟದ ಮಿಕೋಯಾನ್ ಗುರುವಿಚ್ ಡಿಸೈನ್ ಬ್ಯೂರೋ ವಿನ್ಯಾಸಗೊಳಿಸಿದೆ. ಇದರ ಅಡ್ಡ ಹೆಸರುಗಳು ಬಲಲೈಕಾ, ಯಾಕಂದ್ರೆ ಇದರ ಯೋಜನೆಯ ರೂಪವು ಅದೇ ಹೆಸರಿನ ತಂತಿಯ ಸಂಗೀತ ವಾದ್ಯವನ್ನು ಹೋಲುತ್ತೆ. ಒಲವಿಕ್, ಹೀಗೆ ಇದನ್ನ ಬೇರೆ ಬೇರೆ ಹೆಸರುಗಳಿಂದ ಕರೆಯಲಾಗುತ್ತೆ. ಭಾರತ ಮಿಗ್ ಟ್ವೆಂಟಿ ಒನ್ ವಿಮಾನಗಳ ಅತಿ ದೊಡ್ಡ ನಿರ್ವಾಹಕ ರಾಷ್ಟ್ರವಾಗಿದೆ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಭಾರತೀಯ ವಾಯುಪಡೆಯು ಮಿಗ್ ಟ್ವೆಂಟಿ ಒನ್ ಖರೀದಿ ಮಾಡೋಕೆ ನಿರ್ಧಾರವನ್ನು ಮಾಡಿತ್ತು. ಒಪ್ಪಂದದ ಭಾಗವಾಗಿ ಸೋವಿಯತ್ ಒಕ್ಕೂಟವು ಭಾರತಕ್ಕೆ ತಂತ್ರಜ್ಞಾನದ ಸಂಪೂರ್ಣ ವರ್ಗಾವಣೆ ಮತ್ತು ಸ್ಥಳೀಯ ಜೋಡಣೆಗಾಗಿ ಹಕ್ಕುಗಳನ್ನು ನೀಡಿತು. ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ MiG twenty one Indian air force ಜೊತೆಯಾಗಿ ಸೇವೆಯನ್ನು ಆರಂಭಿಸಿತು. ಹಾಗೇನೆ ಇದು ಇಂಡಿಯನ್ ಆರ್ಮಿಗೆ ಸೇರಿದ ಮೊದಲ supersonic fighter jet. MiG twenty one ಸಾವಿರದ ಒಂಬೈನೂರ ಅರವತ್ತೈದರ ಇಂಡೋ ಪಾಕಿಸ್ತಾನ ಯುದ್ಧದಲ್ಲಿ ಸೀಮಿತ ಪಾತ್ರವನ್ನು ವಹಿಸಿತ್ತು. ಆದಾಗ್ಯೂ ಯುದ್ಧದ ಸಮಯದಲ್ಲಿ ರಕ್ಷಣಾತ್ಮಕ ವಿಹಾರಕ್ಕಾಗಿ ಮಿಗ್ ಟ್ವೆಂಟಿ ಒನ್ ಅನ್ನ ನಿರ್ವಹಿಸುವಾಗ ಇಂಡಿಯನ್ ಏರ್ಫೋರ್ಸ್ ಅಮೂಲ್ಯವಾದ ಅನುಭವವನ್ನು ಗಳಿಸಿತು. ಸಾವಿರದ ಒಂಬೈನೂರ ಅರವತ್ತೈದರ ಯುದ್ಧದ ಸಮಯದಲ್ಲಿ ಭಾರತೀಯ ವಾಯುಸೇನೆ ಪೈಲಟ್ಗಳಿಂದ ಬಂದ ಸಕಾರಾತ್ಮಕ ಪ್ರತಿಕ್ರಿಯೆಯು ಭಾರತವು ಫೈಟರ್ ಜೆಟ್ಗಾಗಿ ಹೆಚ್ಚಿನ ಆದೇಶವನ್ನು ನೀಡೋಕೆ ಮತ್ತು ಮಿಗ್ ಟ್ವೆಂಟಿ ಒನ್ನ ನಿರ್ವಹಣಾ ಮೂಲಸೌಕರ್ಯ ಮತ್ತು ಪೈಲಟ್ ತರಬೇತಿ ಕಾರ್ಯಕ್ರಮಗಳನ್ನು ನಿರ್ಮಿಸೋಕೆ ಹೆಚ್ಚಿನ ಹೂಡಿಕೆ ಮಾಡೋಕೆ ಪ್ರೇರೇಪಣೆಯನ್ನು ನೀಡಿತು. ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಭಾರತೀಯ ವಾಯುಸೇನೆಗೆ ಸೇರ್ಪಡೆಗೊಂಡ ಈ ವಿಮಾನ ಸಾವಿರದ ಒಂಬೈನೂರ ಅರವತ್ತೈದರ ಭಾರತ ಮತ್ತು ಪಾಕಿಸ್ತಾನ ಯುದ್ಧ, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನಾ ಸಂಘರ್ಷ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧ ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಬಾಲಾಕೋಟ್ ವಾಯುದಾಳಿಗೂ ಮಿಗ್ ಟ್ವೆಂಟಿ ಒನ್ ವಿಮಾನವನ್ನ ಬಳಸಿಕೊಳ್ಳಲಾಗಿತ್ತು. ಕೆಲವು ತಿಂಗಳ ಹಿಂದೆ ನಡೆದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ವೇಳೆಯೂ ಈ ವಿಮಾನವನ್ನ ಸೀಮಿತವಾಗಿ ಬಳಸಿಕೊಳ್ಳಲಾಗಿತ್ತು. ಈ ವಿಮಾನ ಭಾರತೀಯ ವಾಯುಪಡೆಯಲ್ಲಿ ದೀರ್ಘಾವಧಿಗೆ ಸೇವೆ ಸಲ್ಲಿಸಿದ ವಿಮಾನ ಎನ್ನುವ ಹೆಗ್ಗಳಿಕೆಗೂ ಪಾತ್ರವಾಗಿದೆ. ಇಪ್ಪತ್ಮೂರು ಸ್ಕ್ವಾಡ್ರನ್ ಭಾಗವಾಗಿರುವಂತಹ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನವನ್ನ ಚಂಡೀಗಢದ ವಾಯುನೆಲೆಯಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಬೀಳ್ಕೊಡಲಾಗುತ್ತೆ. ಆ ಮೂಲಕ ಅಧಿಕೃತವಾಗಿ MiG twenty one fighter jet ವಿಮಾನ ಅಧಿಕೃತ ಇತಿಹಾಸದ ಗತಪುಟಕ್ಕೆ ಸೇರ್ಪಡೆಯಾಗಲಿದೆ. ಅರವತ್ತು ಮತ್ತು ಎಪ್ಪತ್ತರ ದಶಕದ ಭಾರತದ ಮೊದಲ ಸೂಪರ್ ಸಾನಿಕ್ ಫೈಟರ್ ಜೆಟ್ ಇದಾಗಿತ್ತು. ತಾಂತ್ರಿಕವಾಗಿ ಮುಂದುವರೆದ ಜೆಟ್ ಇದಾಗಿದ್ರು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ದುರಂತಗಳು ಸಂಭವಿಸಿದ್ವು. ಹೀಗಾಗಿ ಇದು ಹಾರುವ ಶವಪೆಟ್ಟಿಗೆ ಎನ್ನುವ ಕುಖ್ಯಾತಿಯನ್ನು ಪಡೆದಿತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾತ್ರಿ ವೇಳೆ ತರಬೇತಿ ನಿರತ ಮಿಗ್ ಟ್ವೆಂಟಿ ಒನ್ ವಿಮಾನ ಹಠಾತ್ತನೆ ನೆಲಕ್ಕೆ ಅಪ್ಪಳಿಸಿತ್ತು. ಈ ಘಟನೆಯಲ್ಲಿ ಇಬ್ಬರು ಪೈಲಟ್ಗಳಾದ ವಿಂಗ್ ಕಮಾಂಡರ್ ಎಂ ರಾಣಾ ಹಾಗೂ ಫ್ಲೈಟ್ ಲೆಫ್ಟಿನೆಂಟ್ ಅತಿ ಬಾಲ್ ಪ್ರಾಣವನ್ನ ಕಳ್ಕೊಂಡಿದ್ರು. ಈ ಘಟನೆಯೊಂದಿಗೆ ಮಿಗ್ ಟ್ವೆಂಟಿ ಒನ್ ವಿಮಾನದಲ್ಲಿನ ಭದ್ರತಾ ದೋಷಗಳು ಮತ್ತೊಮ್ಮೆ ಸುದ್ದಿಗೆ ಬಂದಿದ್ವು. ಮತ್ತೊಂದೆಡೆ ಎರಡು ಸಾವಿರದ ಇಪ್ಪತ್ತೇಳರ ವೇಳೆಗೆ ಸೋವಿಯತ್ ಒಕ್ಕೂಟ ಮಿಗ್ ಟ್ವೆಂಟಿ ನೈನ್ ವಿಮಾನವನ್ನ ಹಂತ ಹಂತವಾಗಿ ಹೊರಹಾಕೋಕೆ ಇಂಡಿಯನ್ ಏರ್ಫೋರ್ಸ್ ಉದ್ದೇಶಿಸಿದೆ ಅಂತ ಸಂಬಂಧಿತ ಮೂಲಗಳು ತಿಳಿಸಿವೆ. ಸೆಪ್ಟೆಂಬರ್ನಲ್ಲಿ ನಿವೃತ್ತಿ ಹೊಂದಲಿರೋ ಐವತ್ತೊಂದು ಸ್ಕ್ವಾಡ್ರನ್ ಉತ್ತಮ ಖ್ಯಾತಿಯನ್ನ ಹೊಂದಿದೆ. ಈ ಸ್ಕ್ವಾಡ್ರನ್ ಶ್ರೀನಗರವನ್ನ ಆಧರಿಸಿ ಕಾರ್ಯವನ್ನು ನಿರ್ವಹಿಸುತ್ತೆ. ಇದನ್ನ ಸ್ಕ್ವಾಡ್ರನ್ ಅಂತ ಕರೆಯಲಾಗುತ್ತೆ. ಇದನ್ನ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧದ ಆಪರೇಷನ್ ಸಫೇದ್ ಸಾಗರ್ನಲ್ಲಿ ಬಳಸಲಾಗಿತ್ತು. ಅಲ್ಲದೆ ಎರಡು ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ಭಯೋತ್ಪಾದನಾ ದಾಳಿ ನಂತರ ಫೆಬ್ರವರಿ ಇಪ್ಪತ್ತೇಳರಂದು ಈ ವಿಮಾನಗಳ ಮೂಲಕ ಪಾಕಿಸ್ತಾನದ ಮೇಲೆ ಭಾರತ ವೈಮಾನಿಕ ದಾಳಿಯನ್ನು ನಡೆಸಿತ್ತು. ವಿಂಗ್ ಕಮಾಂಡರ್ ಅಭಿನಂದನ್ ವರ್ಧಮಾನ್ ಇದ್ದ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ ಪಾಕ್ ನೆಲದಲ್ಲಿ ಪತನವಾಗಿತ್ತು. ಆದರೆ ಅಭಿನಂದನ್ ಪ್ರಾಣಾಪಾಯದಿಂದ ಪಾರಾಗಿದ್ರು. ಬಳಿಕ ಪಾಕ್ ಸೇನೆಯ ವಶದಲ್ಲಿದ್ದ ಅವರನ್ನ ನಂತರ ಭಾರತಕ್ಕೆ ಪಾಕ್ ಒಪ್ಪಿಸಿತ್ತು. ನಂತರ ಅವರಿಗೆ ವೀರಚಕ್ರ ಪ್ರಶಸ್ತಿಯನ್ನು ನೀಡಲಾಯಿತು. ಪ್ರಸ್ತುತ ಭಾರತೀಯ ವಾಯುಸೇನೆ ಎಪ್ಪತ್ತು ಮಿಗ್ ಟ್ವೆಂಟಿ ಒನ್ ವಿಮಾನಗಳು ಹಾಗೂ ಐವತ್ತು ಮಿಗ್ ಟ್ವೆಂಟಿ ನೈನ್ ಫೈಟರ್ ಜೆಟ್ಗಳನ್ನು ಹೊಂದಿದೆ. ಒಟ್ಟಾರೆಯಾಗಿ ಮಿಗ್ ಟ್ವೆಂಟಿ ಒನ್ ಅಪಖ್ಯಾತಿಯನ್ನು ಹೊಂದಿದೆ. ಹಲವಾರು ಅಪಘಾತಗಳಲ್ಲಿ ನೂರಾರು ಪೈಲಟ್ಗಳು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಕಳೆದ ಆರು ದಶಕಗಳಲ್ಲಿ ದೇಶದ ವಾಯುಪಡೆಯ ಸೇವೆಯಲ್ಲಿರೋ ರಷ್ಯಾ ಮೂಲದ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ ನಾನೂರಕ್ಕೂ ಹೆಚ್ಚು ಅಪಘಾತಗಳಾಗಿದ್ದು ಇನ್ನೂರಕ್ಕೂ ಅಧಿಕ ಪೈಲಟ್ಗಳ ಸಾವಿಗೆ ಕಾರಣವಾಗಿದೆ. ಭಾರತೀಯ ವಾಯುಪಡೆಗೆ ಸೇರಿದ ಎರಡು ಆಸನಗಳ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ ರಾಜಸ್ಥಾನದ ಬಾರ್ಮರ್ ಜಿಲ್ಲೆಯ ಬಳಿ ಪತನಗೊಂಡಿದ್ದು ಹೊತ್ತಿ ಉರಿದಿತ್ತು. ವಿಮಾನದಲ್ಲಿದ್ದ ಇಬ್ಬರು ಪೈಲಟ್ಗಳು ಸಾವನ್ನಪ್ಪಿದ್ರು.
ಇಂಡಿಯನ್ ಏರ್ಫೋರ್ಸ್ ತನ್ನ ಹೇಳಿಕೆಯಲ್ಲಿ ಈ ಎಲ್ಲಾ ವಿಚಾರಗಳನ್ನು ತಿಳಿಸಿತ್ತು. ಹೀಗೆ ಹಲವು ಅಪಘಾತಗಳಿಗೂ ಮಿಗ್ ಕಾರಣವಾಗಿತ್ತು. ಭಾರತೀಯ ವಾಯುಸೇನೆಯಲ್ಲಿ ಕೆಲಸ ಮಾಡಿದ ಹಲವು ಪೈಲಟ್ಗಳಿಗೆ ಈ ವಿಮಾನ ಅವರ ವೃತ್ತಿ ಜೀವನದ ಪ್ರಮುಖ ಭಾಗವಾಗಿದೆ. ಇದು ಇತಿಹಾಸದ ಪುಟಕ್ಕೆ ಸೇರ್ತಾ ಇರೋದು ಹಲವರಿಗೆ ಭಾವನಾತ್ಮಕ ಕ್ಷಣಗಳಾಗಿವೆ. ಇದು ಭಾರತ ವಾಯುಪಡೆಯಲ್ಲಿ ಅತಿ ಹೆಚ್ಚು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಫೈಟರ್ ಜೆಟ್ ಆಗಿದೆ ಅಂತ ವಾಯುಯಾನ ವಿಶ್ಲೇಷಕ ಅಂಗದ್ ಸಿಂಗ್ ಹೇಳಿದ್ದಾರೆ. ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ರಕ್ಷಣಾ ಸಚಿವಾಲಯದ ಹಲವು ಹಿರಿಯ ಅಧಿಕಾರಿಗಳು ಭಾಗವಹಿಸಲಿದ್ದಾರೆ. ಈ ಫೈಟರ್ ಜೆಟ್ ಜೊತೆ ಕೆಲಸ ಮಾಡಿದವರು ಇದರಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಈ ವಿಮಾನಗಳ ವಾಯ್ದೆ ಮುಗಿದಿದ್ರು ಹೊಸ ಯುದ್ಧ ವಿಮಾನಗಳು ಬರುವುದು ತಡವಾದ ಹಿನ್ನೆಲೆಯಲ್ಲಿ ಭಾರತೀಯ ವಾಯುಪಡೆ ಇಷ್ಟು ದಿವಸ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನವನ್ನ ತನ್ನಲ್ಲೇ ಉಳಿಸ್ಕೊಳ್ಬೇಕಾಯ್ತು.